ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲಿಗೆ ನಿಮಗೋಸ್ಕರ ಒಂದು ಪುಟಾಣಿ ರಂಗೋಲಿ ಸ್ನೇಹಿತರೆ. ಇದನ್ನು ಯಾವ ರೀತಿ ಹಾಕೋದು ಅಂತೇಳಿ ನೋಡ್ಕೊಂಬರೋಣ ಬನ್ನಿ. ಇದು 5ರಿಂದ 3 ಚುಕ್ಕಿ ಇಟ್ಕೊಂಡಿರ್ತೀವಲ್ವ, ಈ ಮಧ್ಯ ಚುಕ್ಕಿಯಿಂದ ಈ ಕಡೆ ಮಧ್ಯ ಚುಕ್ಕಿ, ಅದರ ಆಪೋಸಿಟ್ ಇರುವಂಥ ಮಧ್ಯ ಚುಕ್ಕಿ ಸ್ನೇಹಿತರೆ. ಈ ಚುಕ್ಕಿಗಳಿಗೆ 3 ಸೇರಿಸ್ಕೊಳ್ಬೇಕು 3 ಕಡೆನೂ. ನಂತರದಲ್ಲಿ ಅದೇ ರೀತಿಯೇ ಸೇಮ್ ಇನ್ನೊಂದು ಕಡೆನೂ ಸೇರಿಸ್ಕೊಳ್ಳುವಂಥದ್ದು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಗೆರೆ ಎಳ್ಕೊಳ್ಬೇಕು ಸ್ನೇಹಿತರೆ. ನನ್ನ ಕೈಯಲ್ಲೇ ಮೊಬೈಲ್ ಹಿಡ್ಕೊಂಡು ರಂಗೋಲಿ ಹಾಕ್ತಾ ಇದ್ದೀನಿ ವಿಡಿಯೋ ಮಾಡ್ಕೊಳ್ತಾ, ಅದಕ್ಕೋಸ್ಕರ ಅದು ಸ್ವಲ್ಪ ಈ ರೀತಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಸೇಮ್ ಇನ್ನೊಂದು ಅದರ ಆಪೋಸಿಟನ್ನು ಸೇಮ್ ಇದೇ ಥರ ಹಾಕ್ಕೊಳ್ಬೇಕು ಸ್ನೇಹಿತರೆ. ನೋಡಿ, ಈ ಚುಕ್ಕಿ ಇದೆಯಲ್ಲ, ಈ ಚುಕ್ಕಿಯಿಂದ ಈ ಚುಕ್ಕಿ ನೋಡಿ ಈ ರೀತಿಯಾಗಿ. ಇವಾಗ ಯಾವ ರೀತಿ ಹಾಕ್ಕೊಂಡಿದ್ದೀವಲ್ವ ಅದೇ ರೀತಿಯೇ ಹಾಕ್ಕೊಂಡು ಮತ್ತು 2 ಚುಕ್ಕಿಗಳು ಉಳಿದಿರುತ್ತಲ್ವ ನೋಡಿ, ಈ ರೀತಿಯಾಗಿ ಬಂದಿದೆ. ಈ 2 ಚುಕ್ಕಿ ಎಲ್ಲ ಕಡೆಯೂ ಕಾಣಿಸ್ತಾ ಇರುತ್ತೆ ನೋಡಿ. ಆ ಚುಕ್ಕಿಗಳಿಗೆ ಈ ರೀತಿಯಾಗಿ ಸೇರಿಸ್ಕೊಳ್ತಾ ಹೋಗಬೇಕು ಸ್ನೇಹಿತರೆ. ಯಾವುದೇ ಒಂದು ರಂಗೋಲಿ ಆಗಲಿ ಸ್ನೇಹಿತರೆ, ಕರೆಕ್ಟಾಗಿ ಅದು ಪೂರ್ಣ ಆಗೋವರೆಗೂ ಯಾವುದು ಸರಿಯಾಗಿ ಕಾಣಿಸ್ತಾ ಇರಲ್ಲ ಸ್ನೇಹಿತರೆ. ಇದೇನು ಈ ರೀತಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಾ ಇರುತ್ತೆ. ಅದು ಪೂರ್ತಿಯಾದಾಗ ಸ್ನೇಹಿತರೆ ತುಂಬಾ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅವಾಗ ಅಯ್ಯೋ ಇಷ್ಟೇ ಈಸಿನಾ, ತುಂಬ ಚೆನ್ನಾಗಿದೆಯಲ್ಲ, ನಾವು ಹಾಕ್ಬೋದಿತ್ತಲ್ವ ಅಂತ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಅಷ್ಟೇ ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ಕಲಿಯೋವರೆಗೂ ಅಷ್ಟೇ. ಅದು ಒಂದು ಸಲ ನಾವು ಇದನ್ನು ಮಾಡಿದ್ವಿ ಅಂದರೆ ನಮಗೂ ಬಂದ್ಬಿಡುತ್ತಲ್ವ, ಸಾಧ್ಯ ಅಲ್ವಾ ಅಂತ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಬಂದಿದೆ ರಂಗೋಲಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ಮಧ್ಯದಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ಒಂದು ಹೂವನ್ನು ಇಟ್ಬಿಟ್ರೆ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂದರೆ ಮನೆ ಮುಂದೆ ಸ್ನೇಹಿತರೆ, ಮನೆ ಅಂಗಳದಲ್ಲಿ ಪ್ರತಿದಿನ ರಂಗೋಲಿ ಹಾಕಬೇಕು, ತುಂಬಾ ಒಳ್ಳೆಯದು ಸ್ನೇಹಿತರೆ. ನಿಮಗೆ ಇವತ್ತಿನ ನನ್ನ ರಂಗೋಲಿ ಇಷ್ಟ ಆಗಿತ್ತಂದರೆ ಖಂಡಿತ ನಿಮ್ಮ ಮುದ್ದಾದ ಒಂದು ಲೈಕ್ ಕೊಟ್ಟು ಹಾಗೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ. ಮುಂದಕ್ಕೆ ಇದೇ ರೀತಿಯಾಗಿ ರಂಗೋಲಿಗಳನ್ನು ತೋರಿಸ್ಕೊಳ್ತಾ ಹೋಗ್ತೀನಿ. ಅಲ್ಲ ಸ್ನೇಹಿತರೆ, ನಮಸ್ಕಾರ. ಇವತ್ತು ಸಂಜೆಗೆ ಅಡುಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮೊಳಕೆ ಹುರುಳಿಕಾಳು ಸಾಂಬಾರು, ಮೊಳಕೆ ಕಾಳು ಸಾಂಬಾರು, ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಈ ವಾರ ಎಲ್ಲ ಅಂದರೆ ವಾರ ಅಂದರೆ ಎಲ್ಲ ಸ್ವಲ್ಪ ಸಿಹಿ ತಿಂದು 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 ಸ್ವಲ್ಪ ನಾಲ್ಗೆಗೆ ಚುರ್ರನ್ನಂಗೆ ಖಾರ ತಿನ್ನಬೇಕು ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಮೊಳಕೆ ಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಮೊಳಕೆ ಹುರುಳಿಕಾಳ್ದು ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿಬಿಟ್ರೆ ಅದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಸ್ನೇಹಿತರೆ, ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ಸಾಂಬಾರು ಮಾಡೋಣ ಅಂತ ಇಲ್ಲಿ ಮೊದಲಿಗೆ ಒಂದು ಮಿಕ್ಸಿ ಜಾರನ್ನು ತೊಗೊಂಡು ಅದಕ್ಕೆ ಕಟ್ ಮಾಡಿಟ್ಟಿರುವಂಥ ಒಂದು ಈರುಳ್ಳಿ, ಒಂದು ಟೊಮೊಟೊ, ಬೆಳ್ಳುಳ್ಳಿ ಒಂದು ಸ್ನೇಹಿತರೆ, ಹಾಗೆಯೇ ಸ್ವಲ್ಪ ತೆಂಗಿನ ತುರಿ ಸೇರಿಸಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ನಂತರದಲ್ಲಿ ಸ್ವಲ್ಪ ಮೊಳಕೆ ಹುರುಳಿಕಾಳನ್ನು ನಾವು ಒಂದು ಬಟ್ಲಲ್ಲಿ ಹಾಕಿ ನೀರು ಹಾಕಿಟ್ಬಿಟ್ಟು ಒಂದು ಸಲ ತೊಳೆದು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀರು ಹಾಕಿ ಇಟ್ಟಿದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಹಾಗೆಯೇ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ ಒಂದು 2ರಿಂದ 3 ಸ್ಪೂನಷ್ಟು. ಯಾಕಂದರೆ ಮುದ್ದೆಗೆ ಅನ್ನಕ್ಕೆ ಎಲ್ಲ ಬೇಕು, ಅದಕ್ಕೋಸ್ಕರ ಸ್ವಲ್ಪ ಹೆಚ್ಚಿಗೆನೇ ಮಾಡ್ತೀವಿ ಸ್ನೇಹಿತರೆ. ಉಳೀತು ಅಂತಂದರೆ ನಾವೆಲ್ಲ ಚೆಲ್ಲ ಅಂತ ಇದೆ ಸೀನೇ ಇಲ್ಲ ಸ್ನೇಹಿತರೆ, ನೆಕ್ಸ್ಟ್ ಡೇಗೆ ಇಟ್ಕೊಂಡು ತಿನ್ನೋ ಅಂತ ಜನ ನಾವು. ಹಾಗೆಯೇ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ನೋಡಿ ಸ್ವಲ್ಪ. ಇನ್ನೊಂದೇನಪ್ಪ ಅಂದರೆ ಇದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಬಿಟ್ವಿ ಅಂದರೆ ಇನ್ನೂ ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚಕ್ಕೆ, ಹಾಗೆಯೇ ಒಂದೆರಡು ಲವಂಗ, ಒಂದೆರಡು ಮೆಣಸು ಈ ರೀತಿಯಾಗಿ ಎಲ್ಲ ಸೇರಿಸ್ಬಿಟ್ಟು ಮಾಡಿದ್ವಿ ಅಂದರೆ ಸಖತ್ತಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ಸ್ವಲ್ಪ ಕಡಲೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಮಮ್ಮ ಎಲ್ಲ ಅಡುಗೆ ಮಾಡೋ ಟೈಮಿಗೆ ಅವಾಗೆಲ್ಲ ಏನಂದರೆ ಈ ನಾನ್ ವೆಜ್ ಎಲ್ಲ ಮಾಡೋ ಟೈಮಿಗೆ ಸ್ವಲ್ಪ ಕಡಲೆ ಎಲ್ಲ ಹಾಕ್ತಿದ್ರು ಸ್ನೇಹಿತರೆ. ಅವರೇ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ನೀರನ್ನು ಸೇರಿಸಿ ರುಬ್ಕೊಂಬಿಡೋದು ಮಸಾಲೆಗೆ. ಅದನ್ನ ಎತ್ತಿಟ್ಟಿರ್ತಿದ್ರಲ್ವ ಸ್ನೇಹಿತರೆ, ಅವಾಗ ಏನು ಮಾಡ್ತಿದ್ವಿ, ಅವ್ರು ಆ ಕಡೆ ಈ ಕಡೆ ಏನಾದರೂ ತೊಗೊಳ್ಳೋ ಅಷ್ಟೊತ್ತಿಗೆ ಆ ಕಡಲೆ ಎಲ್ಲ ತೊಗೊಂಡು ತಿಂದಿರ್ತಿದ್ವಿ. ಅದೆಲ್ಲ ನೆನಪು ಬರ್ತಾ ಇರುತ್ತೆ ಇವಾಗ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಖಾರ ಎಲ್ಲ ರುಬ್ಕೊಂಡಿದ್ದು ರೆಡಿ ಆಯಿತು ಸ್ನೇಹಿತರೆ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕಿದ್ದೀನಿ ಸ್ನೇಹಿತರೆ. ನಂತರದಲ್ಲಿ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಬಿಸಿಯಾಗಿದ್ದ ನಂತರದಲ್ಲಿ ಎಣ್ಣೆ ಬಿಸಿಯಾಗಿ ಸ್ವಲ್ಪ ಚಟಪಟ ಅಂತ ಸಿಡೀತಲ್ವ, ಆವಾಗ ನಾನು ಯಾಕಪ್ಪ ಕರ್ಬೇವನ್ನು <laughs> ನಂತರದಲ್ಲಿ ಸೇರಿಸ್ಕೊಳ್ತೀನಿ ಅಂದರೆ, ಕರ್ಬೇವು ಹಾಕಿದ ತಕ್ಷಣ ಹಸಿ ಇರುತ್ತಲ್ವ, ಎಲ್ಲ ಎಣ್ಣೆ ಎಲ್ಲ ಸಿಡಿದ್ಬಿಡುತ್ತೆ. ಅದಕ್ಕೋಸ್ಕರ ಈರುಳ್ಳಿ ಹಾಕಿದ ನಂತರದಲ್ಲಿ ಸೇರಿಸ್ಕೊಳ್ತೀನಿ ಸ್ನೇಹಿತರೆ. ಮುಂಚೆನೇ ಹಾಕೊಂಡ್ಬಿಟ್ಟು ಒಂದು ಪ್ಲೇಟನ್ನು ಕ್ಲೋಸ್ ಮಾಡಿ ಖಂಡಿತ ಸಿಡಿಯೋದಿಲ್ಲ. ಒಂದೊಂದು ಸಲ ಆ ರೀತಿ ಮಾಡ್ತೀನಿ, ಒಂದೊಂದು ಸಲ ಈ ರೀತಿ ಸ್ನೇಹಿತರೆ. ಇದೆಲ್ಲದನ್ನು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅಲ್ಲೇ ಪಕ್ಕದಲ್ಲಿ ಇಟ್ಕೊಂಡಿದ್ದೆ ಫ್ರೆಶ್ ಆಗಿರುವಂಥ ನಮ್ಮ ಗಿಡದ್ದೇನೆ ಕರಿಬೇವು. ಹಾಗೆಯೇ ಹುರುಳಿಕಾಳನ್ನು ತೊಳ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ. ತೊಳೆದಿಟ್ಕೊಂಡಿರುವಂಥದ್ದು ಹುರುಳಿಕಾಳನ್ನು ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದ್ರ ಜೊತೆಗೆ ಬದನೆಕಾಯಿ ಕಾಂಬಿನೇಷನ್ ಸಖತ್ತಾಗಿರುತ್ತೆ ಸ್ನೇಹಿತರೆ. ಒಂದೆರಡು ಬದನೆಕಾಯಿ ಹಾಕಬೇಕು, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ ಸಾಂಬಾರು ಬಂದುಬಿಟ್ಟು. ಮೊಳಕೆ ಕಾಳು ಹಾಕಿದ ನಂತರದಲ್ಲಿ ಸ್ವಲ್ಪ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು ಸ್ನೇಹಿತರೆ. ಈ ಮೊಳಕೆ ಕಾಳು ಸಾಂಬಾರು ಮಾಡ್ತಾಯಿದ್ದೆ ಅಂದರೆ ಹೆಚ್ಚಿಗೆ ನಮ್ಮ ಸೋದರತ್ತೆನೇ ನೆನಪಾಗ್ತಾ ಇರ್ತಾರೆ, ಯಾಕಂತ ಹೇಳ್ತೀನಿ ಸ್ನೇಹಿತರೆ. ಸ್ವಲ್ಪ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಪ್ಲೇಟನ್ನು ಮುಚ್ಚಿಟ್ಟು ನಂತರದಲ್ಲಿ ತೆಗೆದು ಸ್ವಲ್ಪ ತಿರುಗಿಸ್ಕೊಂಡ್ಬಿಟ್ಟು ನಂತರದಲ್ಲಿ ಬದನೆಕಾಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 3ರಿಂದ 4 ಬದನೆಕಾಯಿ ಹಾಕ್ಕೊಂಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಂದೆರಡು ಬದನೆಕಾಯಿ ಹಾಕ್ಬಿಟ್ರೆ ಸಖತ್ತಾಗಿರುತ್ತೆ. ನಾವಂತೂ ಚಿಕನ್ನಲ್ಲೆಲ್ಲ ನಮ್ಮ ಹೊಲಗಳಲ್ಲಿ ತುಂಬ ಬದನೆ ಗಿಡಗಳು, ಟೊಮೆಟೊ ಗಿಡಗಳು, ಈ ಮಳೆಗಾಲದಲ್ಲಿ ಸೀಸನ್ನಲ್ಲಿ ಮೆಣಸಿನ ಗಿಡ ಎಲ್ಲ ಹಾಕಿರ್ತಿದ್ವಲ್ಲ ಸ್ನೇಹಿತರೆ, ಅದೆಲ್ಲ ತೊಗೊಂಡು ಬರ್ಬೇಕಂದ್ರೇ ನಮಗೊಂಥರ ಸಖತ್ತು ಖುಷಿ. ಅಂತಂದರೆ ಒಂದೊಂದು ಸಲ ಮಳೆ ಬಂದಿರೋದು, ಆ ಮಳೆ ನೀರಲ್ಲಿ ಆಟ ಆಡ್ಕೊಳ್ತಾ ಹೋಗಿ ಹಸಿಮೆಣ್ಸಿಕಾಯಿ ಎಲ್ಲ ಫ್ರೆಶ್ ಅವಾಗಿಂದ ತೊಗೊಂಡು ಬಂದು ಮಾಡ್ತಾಯಿದ್ವಿ. ಅದೆಲ್ಲ ನೆನಪು ಮಾಡ್ಕೊಳ್ತಾಯಿದ್ರೆ ನಿಜವಾಗ್ಲೂ ಎಷ್ಟು ಖುಷಿ ಇತ್ತಲ್ವ ಆ ದಿನಗಳು ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಸ್ವಲ್ಪ ಅದೆಲ್ಲ ಫ್ರೈ ಮಾಡ್ಕೊಂಡು ನಂತರದಲ್ಲಿ ಇಲ್ಲಿ ರುಬ್ಬಿಟ್ಕೊಂಡಿರುವಂಥ ಮಸಾಲೆಯನ್ನು ಸೇರಿಸಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರದಲ್ಲಿ ನಮಗೇನು ಮಿಕ್ಸಿ ಜಾರಲ್ಲೆಲ್ಲ ಇನ್ನೂ ಮಸಾಲೆ ಎಲ್ಲ ಹತ್ಕೊಂಡಿರುತ್ತಲ್ವ, ಅದಕ್ಕೆಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲ ಅದನ್ನು ಇದನ್ನು ಮಾಡಿಕೊಂಡು ಆ ನೀರನ್ನು ಸೇರಿಸ್ಕೊಳ್ಬೇಕು. ನಮಗೆ ಎಷ್ಟು ಯಾವುದಕ್ಕೆ ಬೇಕು ಅದಕ್ಕೆ ನೋಡ್ಕೊಳ್ಳಿ ಸ್ನೇಹಿತರೆ. ತೆಳುವಾಗಬೇಕಂದ್ರೆ ತೆಳುವಾಗಿ, ಗಟ್ಟಿಯಾಗಬೇಕಂದ್ರೆ ಗಟ್ಟಿಯಾಗಿ ಮಾಡ್ಕೊಳ್ಬೇಕು. ನಾವಂತೂ ಈ ಕಡೆ ಸ್ವಲ್ಪ ತೆಳುವಾಗೂ ಇಲ್ಲ, ಈ ಕಡೆ ಗಟ್ಟಿನೂ ಇಲ್ಲ, ಆ ರೀತಿಯಾಗಿ ಮೀಡಿಯಮ್ಮು ಸ್ನೇಹಿತರೆ. ಯಾಕಂದರೆ ನಮಗೆ ಸ್ವಲ್ಪ ಅನ್ನ ಮುದ್ದೆ ಎಲ್ಲ ಬೇಕು, ಹಾಗೆಯೇ ಸ್ವಲ್ಪ ಉಳಿತಂದ್ರೂ ಏನು ನಾವೇನು ಚೆಲ್ಲೋದಿಲ್ಲ ಏನಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಹೆಚ್ಚಿಗೆನೇ ಮಾಡ್ಕೊಳ್ಳುವಂಥದ್ದು ಸ್ನೇಹಿತರೆ. ಸ್ವಲ್ಪ ನಾವು ಏನಂದರೆ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಸ್ವಲ್ಪ ಹೆಚ್ಚಿಗೆ ಯಾಕೆ ಮಾಡೋದು ಅಂದರೆ ಸಾಂಬಾರು ಕ್ವಾಂಟಿಟಿ ಸ್ವಲ್ಪ ಹೆಚ್ಚಿಗೆ ಬಂದಿರುತ್ತೆ ಅಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ. ಈಗ ನೀರು ಎಷ್ಟು ಬೇಕಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ನೀರೆಲ್ಲ ಸೇರಿಸ್ಕೊಂಡು ಸ್ವಲ್ಪ ಮತ್ತೆ ಎಲ್ಲದನ್ನು ಹೊಂದಿಸ್ಕೊಂಡ್ಬಿಟ್ಟು ಸೌಟು ತೊಗೊಂಡೆಲ್ಲ ತಿರುಗಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಸ್ನೇಹಿತರೆ, ಉಪ್ಪನ್ನು ಸೇರಿಸ್ಬಿಟ್ಟು ನಾವು ಒಂದು ಸ್ವಲ್ಪ ಹೊತ್ತು ಲಿಡ್ಡನ್ನು ಕ್ಲೋಸ್ ಅಂದರೆ ಒಂದು ಪ್ಲೇಟನ್ನು ಮುಚ್ಚಿಬಿಡಬೇಕು. ಒಂದು ಕುದಿ ಬರುತ್ತಲ್ವ, ಆವಾಗ ನಾವು ಏನಂದರೆ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 3 ವಿಸಿಲು ಸ್ನೇಹಿತರೆ ಮಾಡಿಸ್ಕೊಂಡ್ವಿ ಅಂದರೆ ಸಾಂಬಾರು ಸಖತ್ತಾಗಿರೋ ಸಾಂಬಾರು ರೆಡಿಯಾಗುತ್ತೆ ಸ್ನೇಹಿತರೆ. ನೋಡಿ ಇಲ್ಲಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ನಮಗೆ ರುಚಿಗೆ ತಕ್ಕಷ್ಟು ಸ್ನೇಹಿತರೆ, ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ಎಲ್ಲ ಮತ್ತೊಂದು ಸಲ ತಿರುಗಿಸ್ಕೊಳ್ಬೇಕು ನೋಡಿ ಸ್ನೇಹಿತರೆ. ಈಗ ಒಂದು ಪ್ಲೇಟನ್ನು ಮುಚ್ಚಿಟ್ಟಿದ್ದೀನಿ. ನಂತರದಲ್ಲಿ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾಕಂದರೆ ಇನ್ನೂ ಒಂದು ಸ್ವಲ್ಪ ಮೊನ್ನೆ ಮೋದಕ ಎಲ್ಲ ಮಾಡಿದ್ದೆಲ್ಲ ಇತ್ತಲ್ವ, ಕರ್ಜಿಕಾಯಿ ಮಾಡಿದ್ದೆಲ್ಲ, ಅದ್ರದ್ದು ಇನ್ನೂ ಸ್ವಲ್ಪ ಒಂದು ಬಟ್ಲಲ್ಲಿ ಉಳಿದಿತ್ತು. ಮಕ್ಕಳು ಆಲ್ರೆಡಿ ಕರ್ಜಿಕಾಯಿ ಎಲ್ಲ ಮೋದಕ ತಿಂದ್ಬಿಟ್ಟು ಕರ್ಜಿಕಾಯಿ ಇನ್ನೊಂದೆರಡು ಇಟ್ಕೊಂಡಿದ್ದಾರೆ. ಅಷ್ಟರಲ್ಲಿ ಸುಮ್ಮನೆ ಹಾಗೇ ಇಟ್ಟು ಎಲ್ಲ ಅದು ವೇಸ್ಟ್ ಆಗೋ ಬದಲಿಗೆ ಮಾಡೋಣ ಅಂತೇಳಿ ಸ್ವಲ್ಪ ಹಾಗೇ ಮೈದಾ ಹಿಟ್ಟು ಇತ್ತಲ್ವ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಕರೆಕ್ಟಾಗಿ ಎಣಿಸ್ದಂಗೆ 9 ಕರೆಕ್ಟಾಗಿ ಬಂದಿತ್ತು ಸ್ನೇಹಿತರೆ. ಈ ಮಾಡೋ ಇದರಲ್ಲಿ ಏನಾಯಿತು ಅಂದರೆ ಸ್ನೇಹಿತರೆ, ನೋಡಿ ಈಗೆಲ್ಲ ಒಂದು ಕುದಿ ಬಂದಿತ್ತಲ್ವ, ಈಗ ಲಿಡ್ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಏನಾಗ್ಬಿಡ್ತಪ್ಪ ಅಂತಂದರೆ ಗ್ಯಾಸ್ ಖಾಲಿ ಆಗ್ಬಿಡ್ತದೆ ಸ್ನೇಹಿತರೆ. ಸಾಂಬಾರಾಗಿತ್ತು, ಹಾಗೆಯೇ ನಾನು ಅನ್ನಕ್ಕೆ ಹಿಡಿದಿದ್ರೆ ಸರಿ ಹೋಗ್ಬಿಡೋದು, ಕರ್ಜಿಕಾಯಿ ಕರೆಕ್ಟಾಗಿ ಆಗಿರೋದು ಸ್ನೇಹಿತರೆ. ನಾನೇನು ಮಾಡಿದೆ, ಬೇಗ ಮಕ್ಕಳು ಬರ್ತಾರೆ ಹೊಟ್ಟೆ ಹಸ್ಕೊಂಡು, ಬೇಗ ಅಡುಗೆ ಮಾಡೋಣಪ್ಪ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಒಂದು ಕಡೆ ಕರ್ಜಿಕಾಯಿ ಕರೀತಾ ಇನ್ನೊಂದು ಕಡೆಗೆ ಸಾಂಬಾರಾಗಿತ್ತಲ್ವ, ಅದನ್ನು ಇಳಿಸಿದ ತಕ್ಷಣವೇ ಅನ್ನಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ. ಅನ್ನೋದು ಇನ್ನೇನು ಅಕ್ಕಿ ಹಾಕಬೇಕು, ಅಕ್ಕಿನೂ ತೊಳೆದಿಟ್ಟಿದ್ದೀನಿ, ಅಕ್ಕಿ ಹಾಕಬೇಕಿತ್ತು ಸ್ನೇಹಿತರೆ. ಅದು ಹಂಗೇನೆ ಗ್ಯಾಸ್ ಇದು ಆಯ್ತು ಆಗ್ತಾಯಿತ್ತು. ಈ ಕಡೆ ಕರ್ಜಿಕಾಯಿ 6 ಕರ್ಜಿಕಾಯನ್ನು ಕರೆದಿದ್ದೀನಿ, ಇನ್ನು 3 ಕರ್ಜಿಕಾಯಿ ಇದೆ. ಏನು ಮಾಡಲಿ, ಎಲ್ಲಿಗೆ ತೊಗೊಂಡೋಗಿ ಕೊಡಲಿ, ಏನು ಮಾಡೋದಕ್ಕೆ ಆಗೋದಿಲ್ಲ. ನನಗಂತೂ ಇಷ್ಟು ಕೋಪನೇ ಬಂದಂಗಾಯಿತು. ಮತ್ತು ಇನ್ನೊಂದು ಸಲ ಸಮಾಧಾನನೂ ಅನ್ನಿಸ್ತು. ಬೆಳಗ್ಗೆ ಟೈಮ್ ಏನಾದರೂ ಅಡುಗೆ ಮಾಡೋ ಟೈಮಿಗೆ ಖಾಲಿ ಆಗಿದ್ರೆ ತುಂಬಾ ಎಷ್ಟು ಕಷ್ಟ ಆಗಿರ್ತಿದೆ ಅಂದರೆ ತುಂಬ ಕಷ್ಟ ಆಗ್ಬಿಡೋದು ಸ್ನೇಹಿತರೆ. ಇವಾಗ ಸದ್ಯ ಇವಾಗಾದರೂ ಖಾಲಿ ಆಯ್ತಲ್ಲಪ್ಪ, ಪರವಾಗಿಲ್ಲ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹಾಕೊಳ್ಳೋಣ ಅಂತೇಳಿ ಬಂದು ಏನು ಮಾಡಿದೆ, ಅಷ್ಟರಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ. ಅಷ್ಟರಲ್ಲಿ ನನ್ನ ಮಗ ಬಂದಮ್ಮ ಊಟಕ್ಕಮ್ಮ ಅಂತಂದ. ತಡಿಯಪ್ಪ ಗ್ಯಾಸ್ ಇನ್ನೂ ಖಾಲಿಯಾಗಿದೆ, ಹಾಕ್ಕೊಳ್ಬೇಕು, ಇನ್ನೊಂದು ಸಿಲಿಂಡ್ರ್ ಇದೆ ಹಾಕ್ಕೊಳ್ಬೇಕಂತ ಹೇಳಿದಾಗ ಮತ್ತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವನು ಕರ್ಜಿಕಾಯಿ ಎಲ್ಲ ಮಾಡಿದ್ದಲ್ಲ, ಸ್ವಲ್ಪ ಬಂದು ನಂತರದಲ್ಲಿ ಕೈ ಕಾಲು ಮುಖ ತೊಳ್ಕೊಂಡು ಕರ್ಜಿಕಾಯಿ ಎಲ್ಲ ತಿಂದು ನಂತರದಲ್ಲಿ ಯಾಕಮ್ಮ ಇದ್ರೊಳಗಡೆನೇ ಬಿಟ್ಟಿದ್ಯಾ ಅಂತ ಕೇಳ್ತಾ ಇದ್ದ. ಈ ರೀತಿ ಆಗಿದೆ ಅಂದಿದ್ದಕ್ಕೆ ಮತ್ತೆ ಹಾಕ್ಕೊಂಡು ಈ ರೀತಿಯಾಗಿ ಆಯಿತು ಸ್ನೇಹಿತರೆ. ಒಂದೊಂದು ಸಲ ನೋಡಿ ಎಷ್ಟು ಇದಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನು ಅನ್ನಕ್ಕೆ ಇಡಲಿಲ್ಲ ಅಂದರೆ ಕರ್ಜಿಕಾಯಿ ಕರೆಕ್ಟಾಗಿ ಆಗ್ಬಿಡೋದು ಸ್ನೇಹಿತರೆ. ಅನ್ನಕ್ಕಿಟ್ಟೆ ಒಂದೊಂದು ಸಲ ನಾವು ಏನು ಮಾಡ್ತಾಯಿರ್ತೀವಿ, ಬೇಗ ಬೇಗ ಅಡುಗೆ ಆಗಬೇಕು ಅಂತೇಳಿ ಒಂದೊಂದು ಸಲ ಈ ರೀತಿಯಾಗಿ ಮಾಡ್ತಾಯಿರ್ತೀವಿ ಸ್ನೇಹಿತರೆ. ಅದು ನಮಗೆ ಯಾವ ರೀತಿ ಕೈ ಕೊಡುತ್ತೆ ಅನ್ನೋದಕ್ಕೆ ನೋಡಿ ಹೀಗೆ ಈ ರೀತಿ ಆಯಿತು ಸ್ನೇಹಿತರೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂದರೆ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡೋ ಟೈಮಿಗೆ ನಮ್ಮ ಅತ್ತೆ ನೆನಪು ಯಾವಾಗ್ಲೂ ಬರ್ತಾಯಿರುತ್ತೆ ಸ್ನೇಹಿತರೆ. ಯಾಕಂದರೆ ಕಟ್ಟಿಗೆ ಒಲೆಯಲ್ಲಿ ಸಾಂಬಾರು ಮಾಡ್ತಾಯಿದ್ದಿದ್ದು ಅವಾಗೆಲ್ಲ ಊರಲ್ಲೆಲ್ಲ ಸ್ನೇಹಿತರೆ. ಇನ್ನೊಂದೇನಪ್ಪ ಅಂದರೆ ಇದು ಕಾಡು ಬಿಕ್ಕೆಣ್ಣು ತಿಂತೀವಲ್ವ, ಹೆಚ್ಚಿಗೆ ನಾವು ಸೌದೆ ತೊಗೊಂಡು ಬರ್ತಿದ್ದು. ಗುಡ್ಡಕ್ಕೆ ಹೋದ್ವಿ ಅಂದರೆ ನಮ್ಮ ಊರು ಗುಡ್ಡದಲ್ಲಿ ತುಂಬ ಕಾಡು ಬಿಕ್ಕೆ ಮರಗಳಿರ್ತಿದ್ವು. ಅದೇ ಸೌದೆನೇ ನಾವು ಫಸ್ಟ್ ಆರಿಸ್ತಿದ್ದ ಅದೇ ಸೌದೆ ಸ್ನೇಹಿತರೆ. ಯಾಕಂದರೆ ಅದು ತುಂಬ ಗಟ್ಟಿ, ಚೆನ್ನಾಗಿ ಉರಿಯೋದು ಅಂತ ಹೇಳ್ಬಿಟ್ಟು ಅದೇ ಸೌದೆ ತೊಗೊಂಡು ಬರ್ತಿದ್ದು. ಅದಕ್ಕೋಸ್ಕರ ಅದೇ ಕಟ್ಟಿಗೆ ಇಟ್ಟು ನಾವು ಮತ್ತೆ ಅಡುಗೆ ಮಾಡ್ತಿದ್ದಂಥದ್ದು. ಹಾಗೆ ಇನ್ನೊಂದೇನಪ್ಪ ಅಂದರೆ ನನಗೆ ಅವರಿಗೆ ಫ್ರೆಶ್ ಆಗಿರುವಂಥ ಕರಿಬೇವು ಬೇಕಿತ್ತು. ಮೊಳಕೆ ಕಾಳು ಸಾಂಬಾರು ಮಾಡ್ತೀವಿ ಅಂದರೆ ಕರಿಬೇವು ಇರಬೇಕಿತ್ತು. ಕೇಳೋರು ನನಗೆ ಕರೆದ್ಬಿಟ್ಟು ಅಮ್ಮಯ್ಯ ಬಾಯಿಲ್ಲಿ ಅಂತೇಳಿ. ಇವಾಗ್ಲೂ ಅಷ್ಟೇ ಸವಿತಾ ಅಂತ ಏನು ಕರೆಯೋದಿಲ್ಲ ಸ್ನೇಹಿತರೆ, ಪ್ರೀತಿಯಿಂದ ಅಮ್ಮ ಅಮ್ಮಯ್ಯ ಈ ರೀತಿಯಾಗಿ ಹಳ್ಳಿ ಊರುಗಳ ಕಡೆ ಕರೀತಾರಲ್ವ, ಅದೇ ರೀತಿಯಾಗಿಯೇ ಬಾರಮ್ಮ ಇಲ್ಲಿ ನೋಡು, ಸ್ವಲ್ಪ ರುಚಿ ನೋಡು ಬಾರೆ, ಗಮ್ಮನ್ನುತ್ತಾ ಗಮ್ಮನ್ನುತ್ತಾ ನೋಡು ಅಂತೇಳಿ ಮೂಗಿನ ತನಕ ಸೌಟಲ್ಲಿ ಸ್ವಲ್ಪ ಸಾಂಬಾರು ತಗೊಂಡ್ಬಿಟ್ಟು ಮೂಗತ್ರ ಹಿಡ್ಕೊಂಡು ನೋಡಬೇಕಿತ್ತು ಸ್ನೇಹಿತರೆ. ನೋಡಿ ಸ್ವಲ್ಪ ಅಂಗೈಯಲ್ಲಿ ಹಾಕ್ಕೊಂಡು ಹ್ಞೂ ಅತ್ತೆ ಚೆನ್ನಾಗಿದೆ ಅಂತ ಹೇಳ್ದಾಗಲೇ ಅವ್ರಿಗೆ ಸಮಾಧಾನ ಆಗ್ತಿತ್ತು ಸ್ನೇಹಿತರೆ. ನನಗಂತೂ ಅದನ್ನೆಲ್ಲ ನೆನಪು ಮಾಡಿಕೊಂಡು ಇವಾಗಂತೂ ಒಬ್ಬೊಬ್ಬಳೇ ಒಂದೊಂದು ಸಲ ನಗ್ತಾ ಇರ್ತೀನಿ ಸ್ನೇಹಿತರೆ. ಅಷ್ಟು ಅವಾಗಿನ ದಿನಗಳು ತುಂಬಾ ಚೆನ್ನಾಗಿ ಅದ್ಭುತವಾದ ದಿನಗಳು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆ ದಿನಗಳು, ಆ ಒಂದು ಸಮಯ ಇದೆಲ್ಲ ಸ್ನೇಹಿತರೆ ಖಂಡಿತವಾಗ್ಲೂ ಇವಾಗ ಬರೋದಿಲ್ಲ. ಯಾಕಂದರೆ ಅಷ್ಟು ಖುಷಿ ಪಟ್ಟಿದ್ವಿ ಬಿಡಿ ಸ್ನೇಹಿತರೆ. ನಮ್ಮ ಒಂದು ಏನು ಬಾಲ್ಯದ ದಿನಗಳಿದ್ವಲ್ಲ, ತುಂಬಾ ಖುಷಿಯಿಂದ ಇತ್ತು ಅಂತಲೇ ಹೇಳ್ಬೋದು. ಹಾಗೇ ಇನ್ನೊಂದೇನಪ್ಪ ಹೇಳಬೇಕು ಅಂದರೆ, ಹೊಲದಲ್ಲಿ ಅಂದರೆ ನಾವು ನಮ್ಮ ಮನೆ ಈಗೇನಪ್ಪ ನಮ್ಮ ಮನೆ ಊರಲ್ಲಿ ಮನೆ ಇದೆ ಅಲ್ವಾ, ನಮ್ಮ ಮನೆಯಿಂದನೇ ನಮ್ಮ ಪಕ್ಕದಲ್ಲೇ ಮನೆ ಪಕ್ಕದಲ್ಲೇ ನಮ್ಮ ಮನೆ ಹಿಂದೆನೇ ಮೆಣಸಿನ ಗಿಡಗಳೆಲ್ಲ ಆಗ್ತಿದ್ವು. ಎಷ್ಟಿಷ್ಟು ಉದ್ದ ಅಂದರೆ ನಮ್ಮ ಈಗ ನನ್ನ ಚಿಕ್ಕ ಮಗ ಇದ್ದಾನಲ್ಲ, ಅಷ್ಟಿಷ್ಟು ಅವ್ನಿಗೆ ಭುಜಕ್ಕೆ ಬರೋವರೆಗೂ ಅಷ್ಟಿಷ್ಟು ಎತ್ತರ ನಮ್ಮ ಅವ್ನ ಮೆಣಸಿನ ಗಿಡಗಳು ಇರ್ತಾಯಿದ್ದಿದ್ದು ಸ್ನೇಹಿತರೆ. ಅದರಲ್ಲೆಲ್ಲ ಕೆಂಪಗೆ ಮೆಣಸಿನ್ಕಾಯಿ ಎಲ್ಲ ಹಣ್ಣಾಗಿರ್ತಿದ್ವು ಸ್ನೇಹಿತರೆ. ನಮ್ಮ ಮೇಲೆ ನಮ್ಮ ತಲೆ ಮೇಲೆ ಅಂದರೆ ನಮ್ಮ ತಾತ ಗೂಡೆ, ಮರ ಗೂಡೆ ಅಂತ ಬರ್ತಾವೆ ನೋಡಿ, ಗೂಡೆಗಳು ಪುಟ್ಟಿ, ಅದರಲ್ಲೆಲ್ಲ ತುಂಬ ಮೆಣಸಿನ್ಕಾಯಿ ಬಿಡಿಸ್ಬಿಟ್ಟು ಹಾಕ್ತಿದ್ವು. ನಮ್ಮ ತಲೆ ಮೇಲೆ ನಮ್ಮ ಅತ್ತೆ ಮಕ್ಕಳು ಇಬ್ಬರು, ನಾನು, ಹೀಗೆ ಅವ್ರ ಮೇಲೆ ನಮ್ಮ ಮೇಲೆಲ್ಲ ಒರೆಸೋದು, ಕುಂಬಳಕಾಯಿ ಎಲ್ಲ ತೊಗೊಂಡೋಗಿ ಇದನ್ನು ಮಾಡ್ತಿದ್ವಿ. ಅದು ನಿಜವಾಗ್ಲೂ ನನಗೆ ಇವಾಗ್ಲೂ ನಮ್ಮ ಊರಿಗೆ ಹೋಗ್ಬಿಟ್ಟೆ ಅಂದರೆ ಆ ಪ್ಲೇಸೆಲ್ಲ ನನಗೆ ನೋಡ್ತಾಯಿದ್ರೆ ಒಂದೊಂದು ಸಲ ಕಣ್ಣಲ್ಲಿ ಹಾಗೆ ನೀರೂ ಬರ್ತಾ ಇರುತ್ತೆ, ಒಂದು ಬೇಜಾರು ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಅವಾಗ ಎಷ್ಟು ಚೆನ್ನಾಗಿರ್ತಿತ್ತಲ್ಲಪ್ಪ, ನಾವು ಬೆಳೆದು ನಿಜವಾಗ್ಲೂ ಕೊಡ್ತಾಯಿದ್ವಿ ನೋಡಿ, ಎಷ್ಟು ಖುಷಿ ಅಂತಿತ್ತಂದರೆ ಅದೇ ಇದು ನನಗೆ ಇವಾಗ್ಲೂ ಅದೇ ರೀತಿಯಾಗಿ ಬಂದಿರ್ಬೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಷ್ಟೇ ಇರಲಿ ಸ್ವಲ್ಪನೇ ಇರಲಿ ಕೊಟ್ಟು ತಿನ್ನಬೇಕು ಅನ್ನೋವಂಥದ್ದು ನಂದಿದು. ನಮ್ಮ ಆವಾಗಲೂ ನಮ್ಮ ಮುಂಚೆಯಿಂದನೂ ಯಾವಾಗ ನಮ್ಮ ತಾತ ಅಜ್ಜಿ ಇದ್ದಾಗಲಿಂದನೂ ಅದೇ ಇದನ್ನು ಮಾಡ್ಕೊಂಬಂದಿದ್ರಲ್ಲ, ಅದು ಹಾಗೇ ಮುಂದುವರ್ಕೊಂಡು ಹೋಗ್ತಾಯಿದೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರ್ತಿತ್ತು ಸ್ನೇಹಿತರೆ. ಹಾಗೆಯೇ ಇನ್ನೊಂದೇನೆಂದರೆ ನಮ್ಮ ಹೊಲದಲ್ಲಿ ಸ್ವಲ್ಪ ಬದನೆ ಗಿಡಗಳು, ಟೊಮೆಟೊ ಹಣ್ಣಿನ ಗಿಡಗಳು, ಹೀರೆ ಗಿಡ ಪ್ರತಿಯೊಂದು ಎಲ್ಲದನ್ನು ಹಾಕೋರು. ಹೀರೆ ಗಿಡಕ್ಕೆ ಎಲ್ಲ ಒಂದು ಕಡ್ಡಿ ಎಲ್ಲ ತೊಗೊಂಡು ಬಂದು ನಿಲ್ಲಿಸ್ಬಿಟ್ಟು ಅದಕ್ಕೆಲ್ಲ ಬಳ್ಳಿ ಹೋಗೋ ಥರ ಮಾಡಿ ಹಾಕ್ತಿದ್ವು ಸ್ನೇಹಿತರೆ. ಎಲ್ಲದನ್ನು ಎಷ್ಟು ಚೆನ್ನಾಗಿ ಬೆಳೀತಿದ್ವು. ಅವಾಗೇ ತೊಗೊಂಡು ಬಂದು ಫ್ರೆಶ್ಶಾಗಿ ಮಾಡ್ಕೊಂಡು ತಿಂತಿದ್ದಂಥದ್ದು ಸ್ನೇಹಿತರೆ. ಸಖತ್ತಾಗಿರ್ತಿತ್ತು ಸ್ನೇಹಿತರೆ ಆ ದಿನಗಳು, ಮರೆಯೋದಕ್ಕಾಗೋದಿಲ್ಲ. ಹಾಗೆಯೇ ಕರ್ಜಿಕಾಯಿ ನೋಡಿ ಒಂದು ಬೆಳ್ಳಗಿದೆ ತೋರಿಸ್ತಾ ಇದ್ದೀನಿ, ಅದು ಅದನ್ನು ಹಾಕೋ ಅಷ್ಟರಲ್ಲಿ ಸ್ವಲ್ಪ ಇದು ಆಗ್ಬಿಡ್ತಲ್ವ, ಅದಕ್ಕೋಸ್ಕರ ಈ ರೀತಿಯಾಗಿ ಬಂತು ಸ್ನೇಹಿತರೆ. ಈ ರೀತಿಯಾಗಿ ನಿಮಗೂ ಈ ರೀತಿಯಾಗಿ ಯಾವ ಥರ ಆಗಿದೆಯಾ ಹೇಗೆ ತಿಳಿಸಿ ಸ್ನೇಹಿತರೆ. ನಂತರದಲ್ಲಿ ಬಿಸಿ ಬಿಸಿ ರಾಗಿ ಮುದ್ದೆ ಸ್ನೇಹಿತರೆ, ಅದ್ರ ಜೊತೆಗೆ ಮೊಳಕೆ ಕಾಳು ಸಾಂಬಾರು, ಸ್ವಲ್ಪ ಹಪ್ಳ ಸಂಡಿಗೆ ಎಲ್ಲ ಕರಿಯೋಣ ಅಂತಿದ್ದೆ. ಅದು ನಾನೆಲ್ಲ ಮುಟ್ಟೋ ಆಗಿರಲಿಲ್ಲ, ನಾನು ಡೇಟ್ ಆದಾಗ ಅದೆಲ್ಲ ಏನು ಮುಟ್ಟಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ಇದೇ ಇತ್ತು ಮಾಡಿದ್ದೆ ಸ್ನೇಹಿತರೆ.